ಜೋರು ಮಳೆ, ಮಳೆಯಿಂದಾಗಿ ನೀರು ಜಾಸ್ತಿ ಆಗಿದೆ. ಇದೇ ಮಳೆ ಕಂಟಿನ್ಯೂ ಆದರೆ ನಾಳೆ ಪುನಃ ನಾಪೋಲ್ ರೋಡಲ್ಲಿ ನೀರು ಬರೋ ಚಾನ್ಸಸ್ ಇದೆ. ನೀರು ಜಾಸ್ತಿ ಇದೆ ನೋಡಿ, ಗದ್ದೆಗೆ ಹತ್ಲಿಕ್ಕೆ ಆಯ್ತು ನೀರು. ನೋಡಿ, ಗದ್ದೆಗೆ ಹತ್ಲಿಕ್ಕೆ ಆಗಿದೆ ನೀರು. ಇಲ್ಲಿ ಬಸವನ ಕಲ್ಲು ಹೋಗಿ ಅರಿಶಿನ ಗದ್ದೆ ಮೇಲೆ ಬಂದಿದೆ. ಮತ್ತೆ ಈ ಕಡೆ ಒಂದು ಅರಿಶಿನ ಪ್ಲಾಟ್ಫಾರ್ಮ್ ಹಾಕಿದಾರಲ್ಲ, ಅದರ ಅಡಿಯಿಂದ ಕಂಬ ಹೋಗಿದೆ ಒಂದು ಸೈಡ್. ಈ ಕಡೆ ಸೈಡಲ್ಲಿ ಒಂದು ಕೆಳಗಡೆಗೆ ಕಂಬ ಇತ್ತು, ಸ್ಟ್ರೈಟ್ ಕಂಬ, ಅದು ಹೋಗಿದೆ. ಇದು ನೋಡಿ bhagamandala ದ ಕಟ್ಟೆ. ಜೋರಾಗಿ ಮಳೆ ಬಂದ್ರೆ ರೋಡಲ್ಲೇ ನೀರು, ಫ್ಲೈಓವರ್ ಇದ್ರೆ ನೀರು ಸಮೇತ ರೋಡಲ್ಲೇ ಹೋಗೋದು, ಚರಂಡಿಗೆ ನೀರು ಹೋಗೋದಿಲ್ಲ. ನೋಡಿ ಯಾವ ರೀತಿ ನೀರು ಬೀಳ್ತಾ ಉಂಟು. ಅದಕ್ಕೊಂದು ಪೈಪ್ ಹಾಕೋ ವ್ಯವಸ್ಥೆ ಏನು ಮಾಡಿಲ್ಲ ಅವರು. ಎಲ್ಲ ನೀರು ಮೈನ್ ರೋಡಲ್ಲಿ. ಗಾಡಿಯಲ್ಲಿ ಹೋಗೋರೆಲ್ಲ ನೀರು, ಕೆಸರು ನೀರನ್ನು ಹಾಕಿಕೊಂಡೇ ಹೋಗೋದು ಗಾಡಿಯಲ್ಲಿ. ನೋಡಿ ಅಲ್ಲಿವರೆಗೆ ಉಂಟು. ಇದು ಮಾರ್ಕೆಟಿಂದ ಹಿಡಿದು ಅಲ್ಲಿವರೆಗೆ ಇದೇ ಪರಿಸ್ಥಿತಿ.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ, ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. ಹದಿನಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ. ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ ಮುನ್ನೂರಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸ್ವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ ಒಂದು ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ zero eight two five six two three four seven six zero.